Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. Saturday evening vlog I think. ನನ್ನ ಮಗ ಕುರುಬ್ರಳ್ಳಿಗೆ ಹೋಗಿದ್ದ. ಅಲ್ಲಿಂದ ಬರೋವಾಗ ಸೇವ್ ಸೇವ್ ಪುರಿನ ತೊಗೊಂಡು ಬಂದಿದ್ದರು. ಸೊ ಎರಡು ಥರ ಮಾಡ್ತಾರೆ ಸೇವ್ ಪುರಿ. ಒಂದು ಈ ಥರ ಚುರುಮುರಿಯಲ್ಲಿ, ಇನ್ನೊಂದು ಬಂದುಬಿಟ್ಟು ಮಾಮೂಲಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ಸೇವ್ ಮಾಡೋದು. ಅದು ರಾಮಭವನೆಲ್ಲ ಇಷ್ಟ ನನಗೆ. ಅದು ಬಿಟ್ಟರೆ ಈ ಥರದ್ದು ಕೂಡ ನಾನು ತುಂಬ ಇಷ್ಟಪಡ್ತೀನಿ. ನನಗೇನು ಆ ಪುರಿ ಇದೆಯಲ್ಲ ಅದು ಕ್ರಿಸ್ಪಿಯಾಗಿರಬೇಕು. ಸೊ ಹಾಗಾಗಿ ಅದು ತೊಗೊಂಡು ಬಂದಿದ್ದರು. ನನಗೆ ಚುರ್ ಇದು ಸೇವ್ ಪುರಿ ತಂದಿದ್ದರು. ಅಪ್ಪ ಮಗ ಇಬ್ಬರು ಗೋಬಿ ತೊಗೊಂಡಿದ್ರು. ಬಟ್ ನನಗೆ ಗೋಬಿ ಇಷ್ಟ ಆಗಲ್ಲ. ಸೊ ಹಾಗಾಗಿ ಈ ಒಂದು ಇದನ್ನು ನಾನು ತಿಂದೆ, ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ಸೊ ಅದಾದಮೇಲೆ ಇದು ಕುಚ್ಚು ಕಟ್ಟೋಣ, ಕಂಪ್ಲೀಟ್ ಮಾಡೋಣ ಅಂಥೇಳಿ ಕೂತ್ಕೊಂಡೆ. ಬಟ್ ಇನ್ನೊಂದು ಸ್ವಲ್ಪ ಸ್ವಲ್ಪ ಇತ್ತು ಫಿನಿಷ್ ಮಾಡೋದಕ್ಕೆ. ಬಟ್ ಆ ಗೋಲ್ಡ್ ಬಾಲ್ ಲೇಸ್ ಏನಿದೆಯಲ್ಲ ಅದು ಖಾಲಿ ಆಗಿಬಿಡ್ತು. ನಾನು ನಮ್ಮನೆ ಹತ್ರನೂ ಕೂಡ ಅಲ್ಲಿ ಕೇಳಿದ್ದೆ ನಾನು. ಅಂದರೆ ಇದು ಬಂದುಬಿಟ್ಟು ಸ್ವಲ್ಪ ದಪ್ಪ ಇದೆ ಗೋಲ್ಡ್ ಬೀಡ್ಸ್ ಏನಿದೆ ಅದು, ಚೈನ್ ಅದು ಲೇಸ್ ಏನಿದೆ ಅದು. ಬಟ್ ಇಲ್ಲಿ ನಮ್ಮನೆ ಹತ್ರ ಸಣ್ಣದು ಇತ್ತು, ಅದನ್ನು ತೊಗೊಂಡು ಬಂದಿದ್ದೆ. ಬಟ್ ಒಂದಕ್ಕೆ ಒಂದು ಬೇರೆ ಬೇರೆ ಹಾಕಿದ್ರೆ ಮ್ಯಾಚ್ ಆಗಲ್ಲ. ಸೊ ಇದನ್ನು ನಾನು ಕುರುಬ್ರಳ್ಳಿನಲ್ಲಿ ತೊಗೊಂಬಂದಿದ್ದು. ಸೊ ಮೊದಲೇ ಗೊತ್ತಿದ್ದರೆ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ, ಹೋಗಿ ತೊಗೊಂಡು ಬರ್ತಾಯಿದ್ರು. ಬಟ್ ಅವ್ರು ಆಲ್ರೆಡಿ ಬಂದುಬಿಟ್ಟಿದ್ರು. ಸೊ ಹಾಗಾಗಿ ಹೇಳೋಕ್ಕಾಗಿಲ್ಲ. Good morning good morning. Bengaluru ಒಂಥರ ಇವಾಗ ಮಿನಿ ಊಟಿ ಅದು ಆದಂಗೆ ಆಗ್ಬಿಟ್ಟೈತೆ. ಫುಲ್ ಕೂಲ್ ಕೂಲಾಗಿ ಕೋಲ್ಡಾಗಿ. ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಆಯಿತು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ನಿನ್ನೆ ಕುರುಬಳ್ಳಿಗೆ ಹೋಗಿದ್ದೆ. ಬಟ್ ಅಲ್ಲೇನೂ vlog ಮಾಡ್ಕೊಳ್ಳಿಲ್ಲ ನಾನು. ಸೊ ಮಾಡ್ಕೊಳ್ಳೋಕೆ ಮೂಡೇ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಏನೋ ಒಂದು ರೀಸನ್ ಇತ್ತು, ಹೋಗಿದ್ದೆ. ಬಟ್ ಏನು ರೀಸನ್ ಅಂತ ಮುಂದೆ ಬರುವಂಥ vlog ಮುಂದೆ ಸ್ವಲ್ಪ ದಿನ ಆದಮೇಲೆ ಶೇರ್ ಮಾಡ್ತೀನಿ ಅಂತ. ಇವಾಗಂತೂ ಸದ್ಯಕ್ಕೆ ಶೇರ್ ಮಾಡೋಕ್ಕಾಗಲ್ಲ. ಹಾಗೆ ಬರ್ತಾ ಒಂದು ಸ್ಯಾರಿ ಜಿಗ್ಜಾಗ್ ಫಾಲ್ ಕೊಟ್ಟಿದ್ದೆ, ತೊಗೊಂಬಂದಿದ್ದೀನಿ. ಸೊ ಇವಾಗಂತೂ ಮೀಶೋಲ್ಲಿರ್ಬೋದು, ಫ್ಲಿಪ್ಕಾರ್ಟಲ್ಲಿರ್ಬೋದು, ಅಮೆಝಾನಲ್ಲಿರ್ಬೋದು, ಯಾವುದ್ರಲ್ಲಿ ನೋಡಿದ್ರು ಇದೇ viral trending sari ಇರೋವಂಥದ್ದು. ಸೊ ಹಾಗಾಗಿ ಯಾಕೋ ಅದು ಒಂಥರ ತೊಗೋಬೇಕು ತೊಗೋಬೇಕು ಆ ಥರ ಅನ್ನಿಸ್ತಾ ಇತ್ತು ಅಂದ್ಬಿಟ್ಟು ತೊಗೊಂಬಿಟ್ಟಿದ್ದೀನಿ. ಸಕ್ಕತ್ತಾಗಿದೆ ಸ್ಯಾರಿ ಮಾತ್ರ. ಯಾವ್ದಾದ್ರು ಸಿಂಪಲಾಗಿ ಪಾರ್ಟಿ ವೇರ್ಗೆಲ್ಲ ಉಟ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ. ಒಂದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ರೇಂಜಲ್ಲಿ, ಅಂದರೆ ಒಂದೊಂದು ವೆಬ್ಸೈಟಲ್ಲಿ ಒಂದೊಂದು ಥರ ಇದೆ. ಬಟ್ ಕ್ವಾಲಿಟಿನೂ ಅದೇ ರೀತಿ ಇರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಮಿಂತ್ರಾಲೂ ಇದೆ ಅದು, ಆಮೇಲೆ ಅಮೆಝಾನಲ್ಲೂ ಇದೆ. ಅಮೆಜಾನ್ನಲ್ಲಿ ಮಿಂತ್ರಾಲಿ ಸ್ವಲ್ಪ ಕಾಸ್ಟ್ಲಿ ಇದೆ. ಅದಾದಮೇಲೆ ಫ್ಲಿಪ್ಕಾರ್ಟಲ್ಲಿದೆ. ಫ್ಲಿಪ್ಕಾರ್ಟಲ್ಲಿ ಆವ್ರೇಜ್, ಮೀಶೋನಲ್ಲಿ ಕಮ್ಮಿ ಸಿಗುತ್ತೆ. ಸೊ ಹಾಗಾಗಿ ಕ್ವಾಲಿಟಿ ವೈಸು ಆಗ್ಬೋದು, ಮ್ಯಾಟರ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ತೋರಿಸ್ತೀನಿ. ನನಗೆ ಏನಂದರೆ ಅದು ಬೀಡ್ಸ್ ಇದೆ ಅಲ್ವಾ, ಅದಿರೋದು ನಾನು ಮಿಷಿನಲ್ಲಿ ಮಾಡೋಕ್ಕಾಗಲ್ಲ. ಬಟ್ ಅವರು ಕೂಡ ಮಿಷಿನಲ್ಲೇ ಮಾಡಿಲ್ಲ, ಎರಡು ಸೈಡ್ ಎಮ್ಮಿಂಗೇ ಮಾಡಿದಾರಂತೆ. ಹಂಗೆ ಅಂದರೆ ನಾನೇ ಹಾಕೋಬೋದಾಗಿತ್ತಲ್ಲ ಆ ಥರ ಅನ್ನಿಸ್ತು. ಎರಡು ಸೈಡ್ ಎಮ್ಮಿಂಗ್ ಅಂದರೆ ಅದು ಫುಲ್ ಎಡ್ಜಲ್ಲಿ ಕೊಟ್ಟಿದ್ದಾರೆ ಡಿಸೈನು.
ಸೂಜಿ ಕಟ್ಟಾಗ್ಬಿಡುತ್ತೆ ಅಂದ್ಬಿಟ್ಟು ಅವ್ರು ಎರಡು ಸೈಡ್ ಹೆಮ್ಮಿಂಗ್ ಮಾಡೇ ಮಾಡಿದ್ದಾರೆ. ತೋರಿಸ್ತೀನಿ ಯಾವ ಸ್ಯಾರಿ. ಹಾಗೆ ಬರ್ತಾ ನಾನು ಬ್ಯಾಂಗಲ್ ಕೂಡ ತೊಗೊಂಬಂದಿದ್ದೀನಿ. ಇವಾಗಂತೂ ಇದು ಟ್ರೆಂಡಿಂಗಲ್ಲಿರುವಂಥ ಬ್ಯಾಂಗಲ್. ಸೊ ಚಿಕ್ಕ ಅಂಗಡಿ, ಕುರುಬ್ರಳ್ಳಿನಲ್ಲಿ ಒಂದು ಚಿಕ್ಕ ಅಂಗಡಿ ಅದು. ನಾನು ನನ್ನ ಮದುವೆ ಟೈಮಲ್ಲಿ ನನಗೆ ಅವರೇ ಬಂದು ಬಳೆ ಶಾಸ್ತ್ರ ಎಲ್ಲ ಮಾಡಿದ್ದು, ಬಳೆ ತೊಡಿಸಿರೋದು. ಆಲ್ಮೋಸ್ಟ್ ಆಲ್ ನಮ್ಮ ಫ್ಯಾಮಿಲಿಲಿ ಎಲ್ಲ ಹೆಣ್ಮಕ್ಳಿಗೂ ಅವರೇ ಬಂದು ಬಳೆ ತೊಡಿಸಿರೋವಂಥದ್ದು. ಸೊ ಹಾಗಾಗಿ ಅದು ಅಂಗಡಿ ಇದೆ. ಬಟ್ ಆ ಚಿಕ್ಕ ಅಂಗಡಿ ಆದ್ರೂ ಒಳ್ಳೊಳ್ಳೆ ಕ್ವಾಲಿಟಿ ಆಗಿರುವಂಥ ಪ್ರಾಡಕ್ಟ್ನ ಅವ್ರು ಇಟ್ಟಿರ್ತಾರೆ. ಅಲ್ಲೇ ನಾನು ಏನಾದರೂ ಈ ಗಟ್ಟಿ ಬಳೆ, ಸ್ವಲ್ಪ ಚೆನ್ನಾಗಿರೋ ಬಳೆ ಚಿಕ್ಕಪೇಟೆಯಲ್ಲೆಲ್ಲ ಸಿಗುತ್ತಲ್ಲ, ಅದೇ ಪ್ರೈಸ್ಗೆ ಸಿಗುತ್ತೆ. ಸೊ ಹಂಗಾಗಿ ಅವ್ರ ಹತ್ರನೇ ಹೋಗಿ ತೊಗೊಂಡು ಬರ್ತೀನಿ ನಾನು. ಚಿಕ್ಕಪೇಟೆಯಲ್ಲಿ ತರ್ಬೋದು, ಇನ್ನೂ ಸ್ವಲ್ಪ ಕಮ್ಮಿ ಸಿಗುತ್ತೆ, ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಮ್ಮಿ ಸಿಗುತ್ತೆ. ಬಟ್ ಏನಂದರೆ ಅಲ್ಲಿಂದ ಇಲ್ಲಿ ಕ್ಯಾರಿ ಮಾಡೋ ಅಷ್ಟರಲ್ಲಿ ಅಲ್ಲಿ ಒಂದು ಎರಡು ಮೂರು ಬಳೆ ಒಡೆದೇ ಹೋಗಿರುತ್ತೆ. ಅದ್ರ ಬದಲು ಇಲ್ಲೇ ತೊಗೊಂಬೋಣ ಅಂತ ಹೇಳ್ಬಿಟ್ಟು ನಾನು ತೊಗೊಂಡು ಬಂದೆ ಬ್ಯಾಂಗಲ್ಸ್ನ. ಸೊ ನನಗೆ ಬೇಕಾಗಿರುವಂಥ ಕಲರ್ ಸಿಗಲಿಲ್ಲ, ಅವ್ರು ಇನ್ನೊಂದೆರಡು ದಿನ ಆದಮೇಲೆ ತರಿಸ್ಕೊಡ್ತೀನಿ ಅಂತ ಹೇಳಿದರು. ನನಗೆ ಯಾವ್ದು ಅಲ್ಲಿ ಇದ್ದಿದ್ದ ಕಲರಲ್ಲಿ ಯಾವ ಕಲರ್ ಇಷ್ಟ ಆಯಿತು ಅದೊಂದು ಎರಡು ಕಲರ್ ತೊಗೊಂಬಂದಿದ್ದೀನಿ. ಸೊ ನೋಡೋಣ, ತೊಗೊಂಬಂದರೆ ತೊಗೊಂಡು ಅಂದರೆ ಹೊಸ ಕಲೆಕ್ಷನ್ ಬಂದಾಗ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಅದು ಬಂದ್ಬಿಟ್ಟು ಬ್ಯಾಂಗಲ್ಸ್ ಬಂದು ಇದು ಅಲ್ಲಿ ವಿಡಿಯೋ ಮಾಡೋಕೆ ಅಲೋ ಮಾಡಲ್ಲ ಅವರು ಅವ್ರ ಅಂಗಡಿನಲ್ಲಿ. ಸೊ ಹಾಗಾಗಿ ಅವರು ದೃಷ್ಟಿ ಆಗುತ್ತೆ ಆ ಥರ ಎಲ್ಲ ಹೇಳ್ತಾರೆ. ಸೊ ಹಾಗಾಗಿ ನಾನೇನು ವಿಡಿಯೋ ಮಾಡ್ಕೊಳ್ಳಲ್ಲ. ಅದು ಬಂದ್ಬಿಟ್ಟು ಅದಕ್ಕೇನು ಹೆಸರು ಕೂಡ ಇಲ್ಲ ಅಂದ್ಕೊಳ್ತೀನಿ ಆ ಶಾಪ್ಗೆ. ಕುರುಬಳ್ಳಿ ಮಾರ್ಕೆಟಲ್ಲೇ ಸಿಗುತ್ತೆ ಅದೊಂದು ಶಾಪು, ಚಿಕ್ಕದಾಗಿ ಒಂದು ಫಸ್ಟು ಒಂದು ಚಿಕ್ಕ ಒಂದು ಚಿಕ್ಕದಂದರೆ ಚಿಕ್ಕದು, ತುಂಬ ಚಿಕ್ಕ ಅಂಗಡಿಲಿ ಇಟ್ಕೊಂಡಿದ್ರು, ಒಂದಿಷ್ಟಗಳ ಇರ್ಬೋದೇನೋ ಅಷ್ಟೇ. ಆಮೇಲೆ ಇವಾಗ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ. ಆದರೂ ಕೂಡ ತುಂಬ ರಶ್, ಯಾವ ಟೈಮ್ಗೆ ಹೋದ್ರೂ ಸಖತ್ ರಶ್ ಇರ್ತಾರೆ ಅಲ್ಲಿ. ಕುರುಬಳ್ಳಿಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಅಲ್ಲಿ ಬಂದ್ಬಿಟ್ಟು ಕೆ ಬಿ ಆಫೀಸ್ ಬರುತ್ತೆ, ರಾಮ್ ಭವನ್ ಅಂತೇಳಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ರೈಟಿಗೇನೆ ಇದೆ ಈ ಒಂದು ಬ್ಯಾಂಗಲ್ ಸ್ಟೋರು. ಸೊ ನೋಡ್ಬೋದು, ಈ ಒಂದು ಕಲರ್ ತೊಗೊಂಡು ಬಂದಿದ್ದೀನಿ, ಸ್ಟೋನ್ ಇರುವಂಥದ್ದು. ಈಗ ಮೊನ್ನೆ ಯಾವುದೋ ಒಂದು ಯೂಟ್ಯೂಬ್ ವಿಡಿಯೋದಲ್ಲೇ ನೋಡಿದೆ, ಈಗ ಹೊಸದಾಗಿ ಇದಕ್ಕೇನೋ ಹೆಸರು ಬೇರೆ ಹೇಳಿದ್ರು ಅವರು ಈ ಥರ ಬಳೆಗೆ. ನಿಮ್ಗೇನಾದ್ರು ಗೊತ್ತಿದೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ವೈಟ್ ಸ್ಟೋನ್ ಇರೋವಂಥದ್ದು, ಮಧ್ಯದಲ್ಲಿ ಸ್ಟೋನ್ ಇದೆ. ರಿಮೂವ್ ಮಾಡಿಲ್ಲ, ಶೇರ್ ಮಾಡೋಕ್ಕಾಗಲ್ಲ, ನೋಡೋಣ. ಇಲ್ಲ, ಲಾಕ್ ಇದು ಪೇಪರ್ ಅಂಟಿಸ್ಬಿಟ್ಟಿದ್ದಾರೆ, ಸ್ಟಿಕ್ಕರ್ ಅಂಟಿಸ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇದೊಂದು ಕಲರ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಈ ಒಂದು ಕಲರ್ನ ತೊಗೊಂಡು ಬಂದಿದ್ದೀನಿ. ಅದಾದಮೇಲೆ ರೆಡ್ ಕಲರ್. ಆ್ಯಕ್ಚುಲಿ ನನಗೆ ಬೇಕಾಗಿದ್ದು ಗ್ರೀನ್ ಕಲರ್ ಬೇಕಾಗಿತ್ತು, ಒಂಥರ ರಾಮ ಗ್ರೀನ್ ಕಲರು. ಬಟ್ ಆ ಕಲರ್ ಸಿಗಲಿಲ್ಲ, ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದು ಕೂಡ ಅಷ್ಟೇ ಸೇಮು. ಇದಕ್ಕೆ ನಾನು ಕೊಟ್ಟಿರೋದು ಒನ್ ಟ್ವೆಂಟಿ ರುಪೀಸ್. ಚೆನ್ನಾಗಿದೆಲ್ಲ ಬ್ಯಾಂಗಲು, ತುಂಬಾ ಚೆನ್ನಾಗಿದೆ, ಗಟ್ಟಿ ಬಳೆ ಮತ್ತು ಚೆನ್ನಾಗಿರುತ್ತೆ ಹಾಕ್ಕೊಳ್ಳೋದಕ್ಕೆ, ಕಲರ್ ಮ್ಯಾಚ್ ಮಾಡಿಬಿಟ್ಟು ಹಾಕ್ಕೊಳ್ಳೋಕ್ಕೆ. ಸೊ ಅದೆರಡೇ ಡಜನ್ ನನಗೆ ಇಷ್ಟ ಆಗಿದ್ದು, ಇದ್ದಿದ್ದ ಕಲರಲ್ಲಿ ಅದೆರಡೇ ಕಲರ್ ನನಗೆ ಇಷ್ಟ ಆಗಿದ್ದು ಅಂದ್ಬಿಟ್ಟು ಅದು ತೊಗೊಂಬಂದೆ. ಇನ್ನು ಗ್ರೀನ್ ಕಲರೆಲ್ಲ ಹೇಳ್ಬಿಟ್ಟಿದ್ದೀನಿ, ಗ್ರೀನು ಪರ್ಪಲ್ ಆ ಥರ ಹೇಳಿದ್ದೀನಿ. ನೋಡೋಣ ಯಾವುದು ಇಷ್ಟ ಆಗುತ್ತೆ ಅದು. ಅದಾದಮೇಲೆ ಇನ್ನೊಂದು viral trending ಸ್ಯಾರಿ ಅಂತ ಹೇಳಿದ್ನಲ್ಲ, ಇದೇ ಆ ಒಂದು viral saree.
ಇದರಲ್ಲಿ ತುಂಬ ಕಲರ್ ಆಪ್ಷನ್ ಇದೆ. ಪರ್ಪಲ್ ಇರ್ಬೋದು, ಪಿಂಕ್ ಇರ್ಬೋದು, ಮತ್ತು ಪೂರ್ತಿ ಗೋಲ್ಡನಲ್ಲಿ ಯೆಲ್ಲೋ ಇಶಲ್ಲಿ ಇದೆ. ನಾನು ಸ್ವಲ್ಪ ಗೋಲ್ಡ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಸೊ ನೋಡ್ಬೋದು ಈ ಥರ ಬಾರ್ಡರಲ್ಲಂತೂ ಫುಲ್ಲು ಈ ಥರ ವರ್ಕನ್ನು ಮಾಡಿದ್ದಾರೆ. ಅಂದರೆ ಇದು ಅಂಟಿಸಿರೋದೇ ಅವರು, ಏನಂತಾರೆ ಲೇಸ್ ಥರ ಅಂಟಿಸಿದ್ದಾರೆ. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ಸ್ಯಾರಿ ಕೂಡ ಅಷ್ಟೇ ಶಿಫಾನ್ ಮೆಟೀರಿಯಲು ಎಷ್ಟು ಸಾಫ್ಟಾಗಿದೆ ಅಂದರೆ ಸಖತ್ತು ಸಾಫ್ಟ್ ಆಗಿದೆ. ಆ್ಯಕ್ಚುಲಿ ಇದ್ರದ್ದು ಬ್ಲೌಸೇ ಕಟ್ ಮಾಡಿಸೋದು ಬೇಡ, ರನ್ನಿಂಗ್ ಇತ್ತು. ಮತ್ತೆ ಬಾರ್ಡರ್ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ ಸ್ಲೀವ್ಸಿಗೆ. ಅದಷ್ಟನ್ನ ತೆಗೆಸ್ಬಿಟ್ಟು ಹಾಗೆ ಇಟ್ಕೊಳ್ಳೋಣ ಅನ್ಕೊಂಡೆ. ಇದಕ್ಕೆ ಯಾವ್ದಾದ್ರು ಬೇರೆ ಕಲರ್ ಮಿಕ್ಸ್ ಮ್ಯಾಚ್ ಮಾಡಿಬಿಟ್ಟು ಹಾಕೊಳ್ಬೋದಲ್ಲ ಆ ಬ್ಲೌಸಸ್ನ ಅಂತೇಳಿ. ಇದಕ್ಕೆ ಬೇಕಾದ್ರೆ ಗ್ರೀನ್ ಕಲರ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಹಂಗಂತ ಅಂದ್ಕೊಂಡು ನಾನು ಬ್ಲೌಸ್ ಕಟ್ ಮಾಡಿಸೋದು ಬೇಡ ಅಂದ್ಕೊಂಡೆ. ಬಟ್ ಏನಂದರೆ ತುಂಬಾ ಲೆಂತಿ ಆಗಿದೆ saree. So last time problem ಆಯ್ತಲ್ಲ, ಅದೇ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾನು ಕಟ್ ಮಾಡಿಸಿದ್ದೀನಿ. ಸೊ ತುಂಬ ಕ್ವಾಲಿಟಿ ಮಾತ್ರ ಸಖತ್ತು ಸಾಫ್ಟಾಗಿ ತುಂಬ ಇಷ್ಟ ಆಯಿತು ನನಗೆ. ಗೊತ್ತಿಲ್ಲ ಉಟ್ಕೊಂಡಾಗ ಯಾವ ರೀತಿ ಕ್ಯಾರಿ ಮಾಡ್ತೀನಿ ಅಂತ. ತುಂಬ ಸಾಫ್ಟ್ ಇರೋ ಸ್ಯಾರಿಗಳನ್ನ ಕ್ಯಾರಿ ಮಾಡೋದು ಕಷ್ಟ, ಜಾರ್ ಜಾರಿ ಹೋಗ್ತಾ ಇರುತ್ತೆ. ಗೊತ್ತಿಲ್ಲ ಹೆಂಗೆ ಮಾಡ್ತೀನಿ ಏನು ಅಂತ. ಬಟ್ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಕಲರ್ ಆಪ್ಷನ್ ಇದೆ. ಸೊ ನಿಮ್ಗೆ ಏನಾದ್ರು ಬೇಕಂದರೆ ನಾನು ಲಿಂಕು ಕೂಡ ಪ್ರೊವೈಡ್ ಮಾಡ್ತೀನಿ ಆಯಿತಾ. ಬೇಕಂದರೆ ಕಮೆಂಟ್ ಮಾಡಿ, ಲಿಂಕ್ ಪ್ರೊವೈಡ್ ಮಾಡ್ತೀನಿ. ಸೊ ನೋಡ್ಬೋದು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದ್ರ ಸಲುವಾಗೇನೆ ಒಂಥರ ಈಗ ಯಾರಾದ್ರೂ ನೋಡಿದ್ರು ಆಲ್ಮೋಸ್ಟ್ ಅಲ್ಲಿ viral saree ಇದು ಹಾಕ್ ಇರುತ್ತೇ ಇರುತ್ತೆ. ಸ್ಯಾರಿ ಆಗ್ಬಿಟ್ಟಿದೆ ಇವಾಗಂತೂ. ಇದು ಆನ್ಲೈನಲ್ಲಿ trending ಇರೋವಂಥ viral saree ಇದು. ಸೊ ನಾನು ಕೂಡ ತೊಗೊಂಡಿದ್ದೀನಿ. ಇದ್ರ ಸಲುವಾಗೇನೆ ನನಗೆ ಏನು ಗೊತ್ತಾ, ಅಮೌಂಟು ಕೈಯಲ್ಲಿ ನಿಲ್ಲಲ್ಲ. ಏನಾದ್ರು ನೋಡಿದ್ರೆ ಕಮ್ಮಿ ಬೆಲೆಗೆ ಸಿಕ್ತು ಅಂದರೆ ತೊಗೊಂಬಿಡ್ತೀನಿ ಅಂದ್ಬಿಟ್ಟೆ ನಾನು ಆ ಒಂದು ಏನು ಹೇಳ್ತಾರೆ ಸೇವಿಂಗ್ ಬಾಕ್ಸ್ನ ನಾನು ತರಿಸಿರೋವಂಥದ್ದು. ಸೊ ಅವಾಗಾದರೂ ಒಂದಿಷ್ಟು ಸೇವಿಂಗ್ ಅಂತ ಮಾಡ್ತೀವಿ, ಸ್ವಲ್ಪ ಆದರೂ ಸೇವಿಂಗ್ಸ್ ಮಾಡ್ಕೊಂಡೇ ಇರಬೇಕು, ಯಾವಾಗಲೂ ನಮ್ಮ ಹತ್ರ ಅಮೌಂಟ್ ಇರಬೇಕು. ಸೊ ಹಂಗಾಗಿ ಅದ್ರ ಸಲುವಾಗಿ ಮಾಡಿದ್ದು. ಇವಾಗಂತೂ ಗೋಲ್ಡ್ ರೇಟ್ ಮಾತಾಡ್ಸೋಕ್ಕೆ ಆಗಲ್ಲ. ಮೊದಲೆಲ್ಲ ಹತ್ತು ಸಾವಿರ ರೂಪಾಯಿ ಇಟ್ಕೊಂಡು ಹೋದ್ರೆ ಒಂದು ಅಟ್ಲೀಸ್ಟ್ ಒಂದು ಮೂರಿಂದ ನಾಲ್ಕು ಗ್ರಾಮ್ ಆದರೂ ಮನೆಗೆ ಗೋಲ್ಡ್ ತೊಗೊಂಡು ಬರ್ತಾಯಿದ್ವಿ. ಇವಾಗ ಹತ್ತು ಸಾವಿರ ತೊಗೊಂಡೋದ್ರೆ ಒಂದು ಗ್ರಾಮು ಬರೋದಿಲ್ಲ. ಹಾಗಾಗಿ ಒಂದಿಷ್ಟು ಅಮೌಂಟ್ನ ಸೇವ್ ಮಾಡಿಕೊಂಡು ಏನಾದ್ರು ಒಂದು ಮಾಡಬೇಕು ಅನ್ನೋದಕ್ಕೆ ನಾನು ಅದನ್ನು ತೊಗೊಂಡಿದ್ದಂಥದ್ದು. ಇದೆಲ್ಲ ಮೊದಲೇ ತೊಗೊಂಡಿದ್ದೆ ಆಲ್ರೆಡಿ, ತೊಗೊಂಡು ಒನ್ ಟ್ವೆಂಟಿ ಡೇಸ್ ಮೇಲಾಯಿತು. ಬಟ್ ಇದು ಜಿಗ್ಜಾಗ್ ಫಾಲ್ ಕೊಟ್ಟಿದೆ ಅಂದ್ಬಿಟ್ಟು ನಾನೇನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ. ಸೊ ತುಂಬಾ ಚೆನ್ನಾಗಿದೆ. ನೋಡೋಣ ಉಟ್ಕೊಂಡಾಗ ಯಾವ ರೀತಿ ಕಾಣುತ್ತೆ ಅಂತ ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮಗೆ ಆಯಿತಾ. ಸೊ ಇದಿಷ್ಟ ಆಯಿತು. ಇವಾಗೆಲ್ಲ ಕೆಲಸ ಮುಗಿಸಿ ತಿಂಡಿಗೆ ಇವತ್ತು ಪುಳಿಯೋಗರೆ ಮಾಡಿದೆ. ಸೊ ಬೇಗ ಆಗುವಂಥದ್ದು. ನೆನ್ನೆ ಚಿಕನ್ ಮಾಡಿದಂಥದ್ದು, ಗೀ ರೈಸ್ ಮಾಡಿ ಚಿಕನ್ ಗ್ರೇವಿ ಮಾಡಿದೆ. ಬಟ್ ಅದನ್ನೆಲ್ಲ ನಾನೇನು ರೆಸಿಪಿ ಶೇರ್ ಮಾಡಲಿಲ್ಲ ನಿಮ್ಮ ಜೊತೆ, ಯಾಕಂದರೆ ಆಲ್ಮೋಸ್ಟ್ ಅಲ್ಲಿ ತುಂಬ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸೊ ಇನ್ನೊಂದು ಸ್ಯಾರಿ ಕಟ್ತಾ ಇದ್ದೆ ಕುಚ್ಚು, ಅದು ಕೂಡ ಸಕ್ಕದಾಗಿ ಬಂದಿದೆ, ನನಗೆ ಇಷ್ಟ ಆಯಿತು. ನಂದೇ ಯಾವ್ದಾದ್ರು ಸ್ಯಾರಿ ಕಟ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಬಟ್ ಏನಂದರೆ ನನಗೆ ಗೋಲ್ಡ್ ಬಾಲ್ಲೆಸ್ ಏನಿದೆ ಅದು ಕಾ ಖಾಲಿ ಆಗೋಯ್ತು. ಸೊ ನಿನ್ನೆ ತೊಗೊಂಡ್ ಬರೋಣ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅಲ್ಲಿ ಸಂಡೇ ಇಯರಿಂಗ್ ಮೆಟೀರಿಯಲ್ ಶಾಪ್ ಏನಿದೆ ಅದೆಲ್ಲ ಕ್ಲೋಸ್ ಆಗಿರುತ್ತೆ ನನಗೆ ಗೊತ್ತಿರೋ ಅಂಥದ್ದು. ಬಟ್ ಬೇರೆ ಕಡೆ ಎಲ್ಲಿ ಸಿಗುತ್ತೋ ನನಗೆ ಗೊತ್ತಿಲ್ಲ. ಇಲ್ಲಿ ನಮ್ಮನೆ ಹತ್ರನೂ ಕೇಳಿದೆ, ಅವರು ಚಿಕ್ಕದು ಕೊಟ್ಟರು, ಅದಕ್ಕಿಂತ ಸ್ಮಾಲ್ ಸೈಜ್ ಕೊಟ್ಟರು, ಬಟ್ ಬಿಗ್ ಸೈಜ್ ನನಗೆ ಬೇಕಾಗಿರೋದು. ಸೊ ಹಂಗಾಗಿ ಸಿಗ್ಲಿಲ್ಲ ನನಗೆ. ಇವತ್ತು ಹಸ್ಬೆಂಡ್ಗೆ ಸ್ಯಾಂಪಲ್ ಕೊಟ್ಬಿಟ್ಟು ಕಳಿಸಿದ್ದೀನಿ. ಅವರು ಇವತ್ತು ಮೀಟಿಂಗ್ ಇರೋದ್ರಿಂದ ಕುರುಬರಳ್ಳಿ ಕಡೆನೇ ಹೋಗ್ತಾರೆ. ಬರ್ತಾ ಹಾಗೆ ತೊಗೊಂಡ್ ಬನ್ನಿ, ಅದು ಫಿನಿಶ್ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ ನೋಡಿ. ಎಷ್ಟು ಮುಕ್ಕಾಲು ಭಾಗ ಆಲ್ಮೋಸ್ಟ್ ಅಲ್ಲಿ ಫಿನಿಶ್ ಆಗ್ಬಿಟ್ಟಿತ್ತು. ಇನ್ನೊಂದು ಕಾಲು ಭಾಗ ಅದು ಲೇಸ್ ಇದ್ದಿದ್ರೆ ಫುಲ್ ಫಿನಿಶ್ ಮಾಡ್ಬಿಟ್ಟು ತೊಗೊಂಡು ನನ್ನ ಫ್ರೆಂಡಿಗೆ ನೆನ್ನೆ ಹೇಗೂ ಕುರುಬರಳ್ಳಿಗೆ ಹೋಗಿದ್ದೆ, ನಾವು ಕೊಟ್ಬಿಟ್ಟು ಬರ್ತಾ ಇದೆ. ಬಟ್ ಅದು ಫಿನಿಶ್ ಆಗಿಲ್ಲ ಅಂತ ಎರಡು ಸೀರೆ ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ. ಪೂರ್ತಿ ಫಿನಿಶ್ ಆದ್ಮೇಲೆ ತೊಗೊಂಡೋಗಿ ಕೊಡ್ತೀನಿ. ತೋರಿಸ್ ಇದೇ ಆ ಒಂದು ಸ್ಯಾರಿ, ಗೋಲ್ಡನ್ ಸ್ಯಾರಿ. ಸೊ ಆವತ್ತು ಇದು ಕುಚ್ಚೆಲ್ಲ ಕಟ್ಟಿ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು. ಬಟ್ ಏನಂದರೆ ಈ ಥರ ಗೋಲ್ಡ್ ಮತ್ತು ಚೈನ್ ಸ್ಟೋನ್ ಲೇಸ್ನ ನಾನು ಸ್ಟಿಕ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಇದು ಪೂರ್ತಿ ಫಿನಿಶ್ ಆದಮೇಲೆ ತೋರ್ಸೋಣ ಅಂದ್ಬಿಟ್ಟು ನಾನು ನಿಮಗೆ ತೋರಿಸಿರಲಿಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ, ಗೋಲ್ಡಿಗೆ ಗೋಲ್ಡ್ ಥರ ಅವಳೆ ಡಿಸೈನ್ ಸೆಲೆಕ್ಟ್ ಮಾಡಿ ಕಳಿಸಿದ್ಲು. ಫಸ್ಟ್ ಟೈಮ್ ಈ ಥರ ನಾನು ಟ್ರೈ ಮಾಡಿರೋದು, ಬಟ್ ತುಂಬಾ ಚೆನ್ನಾಗಿ ಬಂದಿದೆ, ನನಗೆ ಇಷ್ಟ ಆಯಿತು. ನಾನು ಕೂಡ ಅದಾದರೂ ಸ್ಯಾರಿಗೆ ಈ ಥರ ಕಟ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಕಟ್ಟಿದಾಗ ಖಂಡಿತ ಆ ವಿಡಿಯೋ ಕೂಡ ನಾನು ಶೇರ್ ಮಾಡ್ತೀನಿ ಆಯಿತಾ, ಯಾವ ರೀತಿ ಇದನ್ನು ನಾನು ಮಾಡಿದ್ದೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಹೆಂಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೊಂದು ತರ್ಟೀನ್ ಅಂದ್ಕೊಳ್ತೀನಿ. ಸೊ ಆಲ್ಮೋಸ್ಟ್ ಇಲ್ಲಿವರೆಗೂ ಫಿನಿಶ್ ಆಗಿದೆ, ನೋಡ್ಬೋದು ಇಲ್ಲಿವರೆಗೂ ಫಿನಿಶ್ ಆಗಿಬಿಟ್ಟಿದೆ. ಸೊ ಇಲ್ಲಿವರೆಗೂ ಫಿನಿಶ್ ಆಗಿದೆ. ಇನ್ನೊಂದು ಇಷ್ಟು ಬ್ಯಾಲೆನ್ಸ್ ಇದೆ ಅಷ್ಟೆ, ಇಷ್ಟು ಬ್ಯಾಲೆನ್ಸ್ ಇದೆ. ಸೊ ಇವತ್ತು ಅವ್ರೇನಾದರೂ ಆ ಥರ ಗೋಲ್ಡ್ ಬಾಲ್ ಲೇಸ್ ತೊಗೊಂಡು ಬಂದರೆ ಪೂರ್ತಿ ಫಿನಿಶ್ ಮಾಡಿಬಿಟ್ಟು ತೊಗೊಂಡು ನನ್ನ ಫ್ರೆಂಡಿಗೆ ಕೊಡ್ತೀನಿ. ಸೊ ವೆಯ್ಟ್ ಆಗುತ್ತೆ ಅಂದರೆ ಇದನ್ನು ನಾವು ಏನು ಗೊತ್ತಾ, ಮೈಸೂರು ಸಿಲ್ಕ್ ಸ್ಯಾರಿಗೆಲ್ಲ ಆ ಥರದ್ದೆಲ್ಲ ಕಟ್ಟೋಕ್ಕಾಗಲ್ಲ. ಈ ಥರ ಸ್ಟಿಫ್ ಆಗಿರುತ್ತಲ್ಲ ಸ್ವಲ್ಪ ಚೆನ್ನಾಗಿ, ಅಂದರೆ ವೆಯ್ಟ್ ಇರುವಂಥ ಸ್ಯಾರಿಗಳಿಗೆ ಕಟ್ಬೋದು. ಸಕ್ಕತ್ತಾಗಿ ಬಂದಿದೆಲ್ಲ, ನನಗೆ ಇಷ್ಟ ಆಯಿತು. ನಾನು ಸ್ಟಾರ್ಟಿಂಗ್ ಇದೆಲ್ಲ ನೋಡ್ತಾ ಇದ್ದೆ, ಬಟ್ ಯಾವತ್ತೂ ಟ್ರೈ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಬೇಡ ಬೇಡ ಆ ಥರ ಮೂವ್ ಆನ್ ಆಗ್ಬಿಡ್ತಾ ಇದೆ, ಕ್ರೋಶಾದೇ ಮಾಡೋಣ ಅಂದ್ಬಿಟ್ಟು. ಬಟ್ ಇಲ್ಲ, ಇವಾಗ ಏನು ಗೊತ್ತಾ, ಕಸ್ಟಮರ್ಗಳು ಒಂದೇ ಥರ ಇರೋದಿಲ್ಲ, ಈ ಥರ ಮಾಡ್ಕೊಡಿ ಆ ಥರ ಮಾಡ್ಕೊಡಿ ಹಾಗೂ ಹೇಳ್ತಾರಲ್ವಾ. ಸೊ ಹಾಗಾಗಿ ಎಲ್ಲ ತಿಳ್ಕೊಂಡಿರೋಣ, ತಿಳ್ಕೊಂಡಿದ್ರೆ ನಾನು ಕೂಡ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಇವಾಗ ಟ್ರೈ ಮಾಡ್ತಾ ಇದ್ದೀನಿ. ಸೊ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗೆಲ್ಲ ಕೆಲಸ ಮುಗಿದ್ಮೇಲೆ ನನಗೂ ಸ್ವಲ್ಪ ಹೊತ್ತು ರೆಸ್ಟ್ ಬೇಕು ಆ ಥರ ಅನಿಸುತ್ತೆ. ವಿಡಿಯೋ ಎಡಿಟಿಂಗ್ ಕೆಲಸ ಇದ್ದರೆ ವಿಡಿಯೋ ಎಡಿಟಿಂಗ್ ಕೆಲಸ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ತ್ರೀ ಕೆ ಕಂಪ್ಲೀಟ್ ಆಗೋ ಥರ ಮಾಡಿ ಆಯಿತಾ.
ಮತ್ತು ಈವ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೂವು ತೊಗೊಂಡಿದ್ದೆ ನೆಕ್ಸ್ಟ್ ಡೇ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕಟ್ಬಿಡೋಣ ಅಂತೇಳಿ ನನ್ನ ಮಗ ಸ್ಕೂಲಿಂದ ಬಂದು ಅವನು ಮಲ್ಕೊಂಬಿಟ್ಟಿದ್ದ. ಅವನು ಫ್ರೆಶಪ್ ಆಗಿ, ಅಂದರೆ ಮಲಗಿ ಸ್ವಲ್ಪ ಹೊತ್ತು ಮಲಗಿ ಎದ್ದರೆ ಅವರು ಫ್ರೆಶ್ ಆಗುತ್ತೆ ಮೈಂಡು ಅಂತ ಹೇಳ್ಬಿಟ್ಟು ಅವನ ಪಾಡಿಗೆ ನಾನು ಅವನ್ನ ಬಿಟ್ಟು ನನ್ನ ಪಾಡಿಗೆ ನಾನು ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು ಹೂ ಕೂಡ ಕಟ್ಕೊಂಡೆ. ಅಷ್ಟು ನನ್ನ ಮಗ ಕೂಡ ಎದ್ದ. ಸೊ ಹೂ ಮಾತ್ರ ತುಂಬಾ ಚೆನ್ನಾಗಿತ್ತು ಇವತ್ತು. ಸೊ ಜಾಸ್ತಿ ತೊಗೊಂಡಿದ್ರೆ ಚೆನ್ನಾಗಿರೋದು ಅಂದ್ಕೊಂಡೆ. ಅದಾದಮೇಲೆ ಅಡುಗೆ ಕೆಲಸ ಶುರು ಆಯಿತು. ಸೊ ಅಡುಗೆ ಮಾಡಬೇಕಾಗಿತ್ತು. ಮಧ್ಯಾಹ್ನ ಅಡುಗೆ ಏನೂ ಮಾಡಿರಲಿಲ್ಲ ನಾನು, ಮೊಸರಿತ್ತು ಅಂತ ಹೇಳ್ಬಿಟ್ಟು ಅದನ್ನೇ ಇದು ಮಾಡಿಬಿಟ್ಟಿದ್ದೆ. ಸೊ ಇವಾಗ ಬಸ್ಸಾರು, ಮೊಳಕೆ ಕಾಳು ಹುರುಳಿಕಾಳು ಬಸ್ಸಾರು ಮಾಡಿ ಮುದ್ದೆ ಎಲ್ಲ ಮಾಡೋಣ ಅಂಥೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಸಾಂಬಾರು ಮತ್ತು ಇದು. ಅದ್ರ ಜೊತೆಗೆ ಗಸಗಸೆ ಪಾಯಸ ಮಾಡೋಣ ಅಂಥೇಳಿ ಮೊನ್ನೆ ಒಂದು ಮದುವೆಗೆ ಹೋಗಿದ್ವಿ ರೀಸೆಂಟಾಗಿ. ಸೊ ಅಲ್ಲಿ ಮದುವೆನಲ್ಲಿ ಗಸಗಸೆ ಪಾಯಸ ಕೊಟ್ಟಿದ್ದರು. ಹಸ್ಬೆಂಡಿಗೆ ಅದು ಇಷ್ಟ ಆಗಿತ್ತು. ಸೊ ಅವರು ಯೂಶ್ವಲಾಗಿ ಹೆಸ್ರುಬೇಳೆ ಪಾಯಸ ಎಲ್ಲ ಕೊಟ್ಟರೆ ಕುಡಿಯೋದೇ ಇಲ್ಲ, ಬಟ್ ಗಸಗಸೆ ಪಾಯಸ ಚೆನ್ನಾಗಿದೆ ಅಂತ ಹೇಳಿದ್ರು. ಮಾ ಅಂದ್ಬಿಟ್ಟು ನಾನೇ ಮನೆಯಲ್ಲಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಅಕ್ಕಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಪಾಯಸ ಗಟ್ಟಿ ಬರಲಿ ಅಂಥೇಳಿ. ಯಾಕೆಂದರೆ ಹೆಸ್ರುಬೇಳೆ ಎಲ್ಲ ಹಾಕಲ್ವಲ್ಲ ಗಸಗಸೆ ಪಾಯಸಕ್ಕೆ. ಸೊ ಅದಕ್ಕೋಸ್ಕರ ಯೂಶ್ವಲಿ ನನಗೆ ತೆಳು ಇದ್ರೇ ಇಷ್ಟ ಗಸಗಸೆ ಪಾಯಸ. ಇದನ್ನು ನಮ್ಮ ನನ್ನ ಅಂದರೆ ಮಗು ಆದಾಗ ಬಾಣ್ತನದಲ್ಲಿ ನಮ್ಮಮ್ಮ ಮಾಡಿಕೊಡ್ತಾಯಿದ್ರು. ಸೊ ತಲೆ ಸ್ನಾನ ಮಾಡಿದಾಗ ಕಂಪಲ್ಸರಿ ನನಗೆ ಎರಡು ಗ್ಲಾಸ್ ಗಸಗಸೆ ಪಾಯಸ ಕೊಡ್ತಾಯಿದ್ರು. ಇದು ಕುಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ ಕೂಡ ಅಂತ ಕೂಡ ಹೇಳ್ತಾಯಿದ್ರು. ಸೊ ಇವತ್ತು ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಅರ್ಧ ಕಪ್ನಷ್ಟು ಅಕ್ಕಿನ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡಿದ್ದೀನಿ. ಅಕ್ಕಿ ಚೆನ್ನಾಗಿ ಹುರ್ಕೊಂಡಾದಮೇಲೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಗಸ ಗಸಗಸೆ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದೊಂಥರ ಅರೋಮಾ ಸ್ಮೆಲ್ ಬರುತ್ತೆ. ಸೊ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಇದಿಷ್ಟು ಫ್ರೈ ಮಾಡ್ಕೊಂಡು ಆದಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾದಮೇಲೆ ಇದನ್ನು ಪೌಡ್ರ್ ಥರ ಮಾಡ್ಕೊಳ್ಬೇಕು. ಅದಾದಮೇಲೆ ಬೆಲ್ಲ ಕೂಡ ನಾನು ಕರಗೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇದು ಸ್ವೀಟು ಜಾಸ್ತಿ ಕಮ್ಮಿ ಆ ಥರ ನೋಡ್ಕೊಂಡು ಮಾಡ್ಕೊಳ್ಬೋದು. ಬಟ್ ನನಗೇನೆಂದರೆ ಪಾಯಸ ಅಂದರೆ ಸ್ವೀಟ್ ಕರೆಕ್ಟಾಗಿರಬೇಕು. ಕಮ್ಮಿ ಆದರೆ ಇಷ್ಟ ಆಗೋದಿಲ್ಲ, ಅಥವಾ ಜಾಸ್ತಿ ಆದರೂ ಒಂಥರ ಮಗ್ಸಿಟ್ಟು ಹೊಡೆದಂಗೆ ಆಗುತ್ತೆ. ಸೊ ನಾನು ಮೀಡಿಯಮಾಗಿ ಇದನ್ನು ಸ್ವೀಟನ್ನು ಇಟ್ಕೊಳ್ತೀನಿ. ಸೊ ಅದಾದಮೇಲೆ ಅಕ್ಕಿ ಮತ್ತು ಗಸಗಸೆನ ಸಣ್ಣದಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಫಸ್ಟೇ ಪೌಡ್ರ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಕೊಬ್ಬರಿ ಜೊತೆ ಮಿಕ್ಸ್ ಮಾಡಿಬಿಟ್ರೆ ಅಥವಾ ಕಾಯಿ ಜೊತೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ನುಣ್ಣಗಾಗಲ್ಲ ಅಂಥೇಳಿ. ಸೊ ಮೊದಲೆಲ್ಲ ನಾವು ಅಂದರೆ ನಮ್ಮ ಅಕ್ಕ ಪಾಪು ಎಲ್ಲ ಆಗೋದಾಗ ಏನಂದರೆ ನಮ್ಮ ಮನೆಯಲ್ಲಿ ಆಗಿನ ಕಾಲದಲ್ಲೆಲ್ಲ ಮಿಕ್ಸಿ ಎಲ್ಲ ಇರ್ತಾ ಇರಲಿಲ್ವಲ್ಲ, ಸೊ ಕೈಯಲ್ಲಿ ರುಬ್ಬಿ ಮಾಡಬೇಕಾಗಿತ್ತು. ಫಸ್ಟು ಅಕ್ಕಿ ಗಸಗಸೆ ರುಬ್ಬಿಟ್ಟು ಆಮೇಲೆ ಕಾಯಿನ ಹಾಕಿ ರುಬ್ಬಿ ಪಾಯಸ ಎಲ್ಲ ಮಾಡ್ಕೊಂಡು ಕುಡಿತಾಯಿದ್ವಿ, ಅಷ್ಟಿಷ್ಟ. ಬಟ್ ನಾನಿಲ್ಲಿ ಏನಂದರೆ ಈ ಕಡೆ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಇಲ್ಲ, ಆ ಕಡೆ ತುಂಬ ಒಣಗಿದ ಕೊಬ್ಬರಿನಲ್ಲ, ಮಧ್ಯದಲ್ಲಿ ಇರೋವಂಥದ್ದು ಒಂದು ಬಟ್ಲಷ್ಟು ನಾನು ತೆಂಗಿನಕಾಯಿನ ಕೂಡ ಹಾಕ್ಕೊಂಡು ಫಸ್ಟಿಗೆ ಗಸಗಸೆ ಅಕ್ಕಿನ ಪುಡಿ ಮಾಡಿಕೊಂಡೆ. ಅದ್ರ ಜೊತೆಗೆ ಕೊಬ್ಬರಿನ ಹಾಕಿ ನೀರು ಹಾಕ್ದಂಗೆ ಅದನ್ನು ಕೂಡ ಪೌಡ್ರು ಮಾಡಿಕೊಂಡೆ. ಇದಿಷ್ಟು ಪೌಡ್ರ್ ಆದಮೇಲೆ ನಾನು ಒಂದು ಹತ್ತು ಇದನ್ನು ಬಾದಾಮಿನ ನೆನೆಸಿಟ್ಕೊಂಡಿದ್ದೆ, ಒಂದು ಹತ್ತರಿಂದ ಹನ್ನೆರಡು. ಅದು ಏನು ನೀರು ನೆನೆಸಿಟ್ಕೊಂಡಿದ್ದೆಲ್ಲ ಆ ನೀರನ್ನೇ ಹಾಕಿ ನಾನು ಚೆನ್ನಾಗಿ ನುಣ್ಣಗಾಗೋ ಥರ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ತರಿ ತರಿಯಾಗಿ ಸಿಕ್ಕಿದ್ರೆ ಪಾಯಸ ಚೆನ್ನಾಗಿ ಬರಲ್ಲ, ಚೆನ್ನಾಗಿ ಸಾಫ್ಟಾಗಿ ಸ್ಮೂತಾಗಿದ್ದರೆ ಪೇಸ್ಟ್ ಥರ ತುಂಬಾ ಚೆನ್ನಾಗಿರುತ್ತೆ ಪಾಯಸ. ಸೊ ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಬೆಲ್ಲ ಕೂಡ ಕರಗಿತ್ತು. ಸೊ ಬೆಲ್ಲದಲ್ಲಿ ಏನಾದರೂ ಕಲ್ಲು ಮಣ್ಣು ಆ ಥರದ್ದು ಏನಾದ್ರು ಇದ್ದರೆ ಅದನ್ನು ಸೋಸ್ಕೊಳ್ಬೇಕು. ಸೊ ಇಲ್ಲೇನು ನಾನು ಸೋಸ್ಕೊಂಡಾಗ ಏನೂ ಇರಲಿಲ್ಲ, ಬಟ್ ಆದರೂ ಒಂದು ಸಲ ಸೋಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬೆಲ್ಲ ನೀರನ್ನು ಸೋರಿಸ್ಕೊಂಡೆ. ಇದೇನು ಪಾಕ ಮಾಡ್ಕೊಳ್ಳೋ ಅಂಥದ್ದೇನಿಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು ನೀರಲ್ಲಿ, ಅದು ಅಷ್ಟೇ ಸಾಕು. ಪಾಕ ಎಳೆ ಪಾಕ ಆ ಥರದ್ದೆಲ್ಲ ಏನು ಬರೋ ಹಾಗಿಲ್ಲ. ಆಮೇಲೆ ಸೋಸ್ಕೊಂಡಾದಮೇಲೆ ನಾನು ಏನು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಫ್ಲೇಮ್ನ ಆಫ್ ಮಾಡ್ಕೊಂಡು ಫಸ್ಟಿಗೆ ಮಿಕ್ಸ್ ಮಾಡಿಕೊಂಡೆ. ಯಾಕೆಂದರೆ ಇದು ಅಕ್ಕಿ ಹಾಕಿರೋದ್ರಿಂದ ಬೇಗ ಗಂಟಾಗ್ಬಿಡುತ್ತೆ ಪಾಯಸ. ಸೊ ಹಾಗಾಗಿ ನಾನು ಫ್ಲೇಮ್ನ ಆಫ್ ಮಾಡಿಕೊಂಡು ಫಸ್ಟಿಗೆ ಆ ಬೆಲ್ಲದ ನೀರು ಜೊತೆಗೆ ರುಬ್ಬಿಟ್ಕೊಂಡಿರೋವಂಥ ಆ ಒಂದು ಪೇಸ್ಟನ್ನು ನಾನು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಫ್ಲೇಮ್ನ ಆನ್ ಮಾಡಿಕೊಂಡೆ. ಸೊ ಇದಿಷ್ಟು ಆದಮೇಲೆ ಒಂದೇ ಒಂದು ಕುದಿ ಬಂದರೆ ಸಾಕಷ್ಟೇ, ಜಾಸ್ತಿ ಏನು ತುಂಬ ಮಳ್ಳಬೇಕು ಆ ಥರದ್ದೆಲ್ಲ ಏನಿಲ್ಲ. ಈ ಟೈಮಲ್ಲಿ ನಮಗೆ ನೀರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಬೋದು. ಸೊ ನನಗೆ ಮೊದಲೇ ಹೇಳ್ದಾಗೆ ತುಂಬ ತೆಳು ಇರಬೇಕು ನನಗೆ ಗಸಗಸೆ ಪಾಯಸ, ಬಟ್ ಹಸ್ಬೆಂಡಿಗೆ ಸ್ವಲ್ಪ ಮೀಡಿಯಮ್ ಆಗಿ ಗಟ್ಟಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಮಾಡಿದ್ದು. ಇದ್ರ ಜೊತೆಗೆ ಒಂಚೂರು ಒಂದು ಸ್ಪೂನಷ್ಟು ತೇ ತುಪ್ಪಕ್ಕೆ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ತೆಗೆದಿಡೋದು. ಇಷ್ಟೇ ಗಸಗಸೆ ಪಾಯಸ ನಾನು ಮಾಡೋವಂಥದ್ದು. ಸೊ ಕೆಲವರು ಹಾಲೆಲ್ಲ ಹಾಕ್ತಾರೆ, ಬಟ್ ನಮ್ಮ ಮನೆಯಲ್ಲಿ ಯಾವತ್ತೂ ಹಾಲೆಲ್ಲ ಹಾಕಿ ಮಾಡಿಲ್ಲ. ಸೊ ಹಾಗಾಗಿ ನಾನು ಯಾವ ರೀತಿ ಮಾಡ್ತೀನಿ ಆ ಥರ ನಿಮ್ಮ ಜೊತೆ ಸೆಸ್ ಹೇಳಿರೋ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಗೋ ಇದು ಬದ್ ಬಾದಾಮಿ ಕೂಡ ನಾವು ಹಾಕ್ತಾ ಇರಲಿಲ್ಲ, ಜಸ್ಟ್ ಹಾಗೇ ಅಕ್ಕಿ, ಗಸಗಸೆ, ಬೆಲ್ಲ ಮತ್ತು ಏಲಕ್ಕಿ ಪೌಡ್ರ್ ಹಾಕಿ ನಮಗೆ ಕೊಡ್ತಾ ಇದ್ದಂಥದ್ದು.
ಬಟ್ ಇಲ್ಲಿ ಬಾದಾಮಿ ಇತ್ತಲ್ಲ ಅಂಥೇಳಿ ಒಂದು ಸ್ವಲ್ಪ ಹಾಕಿದ್ದೀನಿ. ಸೊ ತುಂಬಾ ಟೇಸ್ಟಾಗಿ ಬಂದಿತ್ತು. ಸೊ ಬಿಸಿ ಬಿಸಿಯಾಗಿ ಎಲ್ಲರಿಗೂ ಸರ್ವ್ ಮಾಡಿ ಕೊಟ್ಟೆ. ಸೊ ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಎರಡೆರಡು ಗ್ಲಾಸ್ ಕುಡಿದ್ವಿ. ಹಸ್ಬೆಂಡ್ ಅಂತೂ ತುಂಬಾ ಚೂಸಿ ಅವರು. ಇದು ಯಾವುದಾದ್ರೂ ಅವ್ರ ಮನೆಯಲ್ಲಿ ನನಗೆ ಇಷ್ಟ ಇಲ್ಲ, ನಾನು ಕುಡಿಯೋದಿಲ್ಲ, ತಿನ್ನೋದಿಲ್ಲ ಅಂತ ಬಂದುಬಿಟ್ರೆ ಅವರು ತಿನ್ನೋದಿಲ್ಲ, ಕುಡಿಯೋದಿಲ್ಲ. ಬಟ್ ಅವರು ತುಂಬಾ ರೇರ್ ಈ ಥರದ್ದೆಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಇಷ್ಟಪಟ್ಟು ತಿನ್ನೋದು ಕುಡಿಯೋದು. ಸೊ ಅವರು ಕೂಡ ಎರಡು ಗ್ಲಾಸ್ ಕುಡಿದು ಎಂಜಾಯ್ ಮಾಡಿದ್ರು. ನಾವು ಕೂಡ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಆದಮೇಲೆ ಹೇಗೂ ಮೊಳಕೆ ಕಾಳು ಬಸ್ಸಾರೆಲ್ಲ ಮಾಡಿದ್ನಲ್ವ, ನನ್ನ ಮಗ ಬಿಸಿ ಬಿಸಿ ಮುದ್ದೆ ಮಾಡಿಕೊಡಿ ಮಮ್ಮಿ ಅಂತೇಳಿ ಹೇಳ್ದ. ಸೊ ಹಸ್ಬೆಂಡ್ ಕೂಡ ಕೇಳಿದೆ. ಯೂಶ್ವಲಿ ಅವರು ಮುದ್ದೆ ಕೂಡ ತಿನ್ನಲ್ಲ, ಬಟ್ ಇಲ್ಲ ನಾವೆಲ್ಲ ನಾವಿಬ್ಬರು ಮುದ್ದೆ ಮುದ್ದೆ ಅಂತೇಳಿ ಮಾತಾಡ್ಕೋತಾ ಇದ್ವಲ್ಲ, ಸೊ ನನಗೂ ಮಾಡಿ ಸ್ವಲ್ಪ ಮುದ್ದೆನ ನಾನು ತಿಂತೀನಿ ಅಂತೇಳ್ಬಿಟ್ಟು ಹೇಳಿದ್ರು. ಯೂಶ್ವಲಿ ಉಪ್ಸಾರು ಮಾಡಿದ್ರೆ ಇಷ್ಟಪಡ್ತಾರೆ ಮುದ್ದೆ ತಿನ್ನೋದಕ್ಕೆ, ಬಟ್ ಅವತ್ತು ಬಸ್ಸಾರಾಗಿದ್ದರಿಂದ ಮಾಡು ಅಂತ ಹೇಳಿದ್ರು ಅಂದ್ಬಿಟ್ಟು ಮುದ್ದೆ ಮಾಡಿ ಎಲ್ಲರೂ ಕೂಡ ಊಟ ಕೂಡ ಮಾಡಿದ್ವಿ. ಸೊ ಇದಿಷ್ಟು ಆಗಿತ್ತು ಇವತ್ತಿನ vlog. ಇದ್ರ ಜೊತೆಗೆ ಈ ಒಂದು vlogನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ತ್ರೀ ಕೆ ಕಂಪ್ಲೀಟ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.